ಕರ್ನಾಟಕದ ಇತಿಹಾಸವನ್ನು ನಾವು ಪರೀಕ್ಷಾ ದೃಷ್ಟಿಕೋನದಲ್ಲಿ ನೋಡುವಂಥ ಪ್ರಯತ್ನವನ್ನು ಮಾಡೋದಾದರೆ ಮೊದಲೇ ಬನ್ನಿ ಬನ್ನಿ ನೋಡೋಣ. ಈ ಕರ್ನಾಟಕದ ಇತಿಹಾಸದಲ್ಲಿ ಮೊದಲು ಕರ್ನಾಟಕ ಅನ್ನುವಂಥ ಒಂದು ಪದದ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಾಗ ಕರ್ನಾಟಕ ಅನ್ನುವಂತಹ ಒಂದು ಪದವನ್ನು ನಾವು ಮಹಾಭಾರತದಲ್ಲಿ ನೋಡ್ತಾ ಇದ್ದೀವಿ. ಈ ಮಹಾಭಾರತದಲ್ಲಿ ಬರ್ತಕ್ಕಂಥ ಸಭಾಪರ್ವ ಮತ್ತು ಭೀಷ್ಮ ಪರ್ವದಲ್ಲಿ ಕರ್ನಾಟಕ ಅನ್ನುವಂಥ ಪದವನ್ನು ನೋಡ್ಬೋದು. ಅಂದರೆ ಮಹಾಭಾರತದ ಸಭಾಪರ್ವದಲ್ಲಿ ಕರ್ನಾಟಕ ಅನ್ನುವಂಥ ಒಂದು ಪದವನ್ನು ಮೊದಲ ಬಾರಿಗೆ ಕಂಡು ಬಂದಿದ್ದರೆ, ಕರ್ನಾಟಕ ಅನ್ನುವಂತಹ ಒಂದು ಪದವನ್ನು ಭೀಷ್ಮ ಪರ್ವದಲ್ಲಿ ನಾವು ಕಾಣ್ಬೋದಾಗಿದೆ. ಸಭಾಪರ್ವದಲ್ಲಿ ಕರ್ನಾಟಕ ಅನ್ನುವಂಥ ಪದ ಕಂಡು ಬಂದಿದ್ರೆ, ಭೀಷ್ಮ ಪರ್ವದಲ್ಲಿ ಕರ್ನಾಟಕ ಅನ್ನುವಂಥ ಒಂದು ಪದ ಅನ್ನುವಂಥದ್ದು ಕಂಡು ಬಂದಿದೆ. ಅಂದರೆ ಮಹಾಭಾರತದಲ್ಲಿ ಬರ್ತಕ್ಕಂಥ ಸಭಾಪರ್ವ ಮತ್ತು ಭೀಷ್ಮ ಪರ್ವ. ಅದೇ ರೀತಿಯಾಗಿ ಕರುನಾಡರ್ ಅನ್ನುವಂಥ ಮತ್ತೊಂದು ಪದ. ಈ ಕರುನಾಡರ್ ಅನ್ನತಕ್ಕಂಥ ಮೊದಲ ಈ ಈ ಈ ಒಂದು ಪದವನ್ನು ಇಳಂಗೋವಡಿಗಲ್ ಅವರು ಬರೆದಿರತಕ್ಕಂಥ ಶಿಲಪ್ಪದಿಗಾರಂ ಅನ್ನುವಂತಹ ಒಂದು ಕಾವ್ಯದಲ್ಲಿದೆ. ಇದು ತಮಿಳು ಕಾವ್ಯ ಆಗಿದೆ. ತಮಿಳು ಕಾವ್ಯ ಆಗಿರ್ತಕ್ಕಂಥ ಶಿಲಪ್ಪದಿಗಾರಂ ಇದು ಯಾರು ಬರೆದಿದ್ದಾರೆ ಅಂತಂದರೆ ಇಳಂಗೋವಡಿಗಲ್ ಅಂತಕ್ಕಂಥವ್ರು ಬರೆದಿದ್ದಾರೆ. ಅಲ್ಲಿ ಕರುನಾಡರ್ ಅನ್ನುವಂಥ ಒಂದು ಪದವನ್ನು ಬಳಕೆ ಮಾಡಿದ್ದಾರೆ. ಅಂದರೆ ಕರುನಾಡರ್ ಅಂತ ಹೇಳಿದ್ರೆ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ನಾಡು ಅಂತ ಅದರ ಅರ್ಥವಾಗ್ತದೆ. ಈ ಥರ ಆಗಿರ್ತಕ್ಕಂಥ ಒಂದು ಕರ್ನಾಟಕ ಇವತ್ತು ಎಷ್ಟು ಪ್ರದೇಶ ವ್ಯಾಪ್ತಿಯನ್ನು ಹೊಂದಿದೆ ಅಂತ ಹೇಳಿದ್ರೆ 191791, ಅಂದರೆ 1,91,791 ಚದರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ ನಮ್ಮ ಕರ್ನಾಟಕ. 1,91,791 ಚದರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ ನಮ್ಮ ಕರ್ನಾಟಕ. ಹಾಗಾದರೆ ಬನ್ನಿ, ಕರ್ನಾಟಕವನ್ನು ಆಳಿರ್ತಕ್ಕಂತಹ ರಾಜಮನೆತನಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋದರೆ ಪರೀಕ್ಷಾ ದೃಷ್ಟಿಕೋನದಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಲ್ಲಿ ಈ ಒಂದು ಧ್ವನಿಮುದ್ರಣದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೋಡಿ, ಕರ್ನಾಟಕವನ್ನು ಆಳಿರ್ತಕ್ಕಂಥ, ಅಂದರೆ ಕರ್ನಾಟಕದ ಭೂ ಪ್ರದೇಶವನ್ನು ಆಳಿರ್ತಕ್ಕಂತಹ ಪ್ರಥಮ ಮನೆತನ, ಪ್ರಥಮ ರಾಜಮನೆತನ ಅಂತ ಹೇಳಿದ್ರೆ ಮೌರ್ಯರು. ಕರ್ನಾಟಕವನ್ನು ಆಳಿರ್ತಕ್ಕಂತಹ ಮೊದಲ ರಾಜಮನೆತನ ಅಂತ ಹೇಳಿದ್ರೆ ಅದು ಮೌರ್ಯ ಮನೆತನ. ನೋಡಿ, ಈ ಮೌರ್ಯರು ಕ್ರಿಸ್ತಪೂರ್ವ 323ರಿಂದ ಹಿಡಿದು ಕ್ರಿಸ್ತಪೂರ್ವ 187ರ ತನಕ ಕರ್ನಾಟಕವನ್ನು ಆಳ್ತಾರೆ. ಕ್ರಿಸ್ತಪೂರ್ವ 323ರಿಂದ 187 ತನಕ ಮೌರ್ಯರ ಆಳ್ವಿಕೆಯನ್ನು ಮಾಡ್ತಾ ಹೋಗ್ತಾರೆ. ಹಾಗಾದರೆ ಈ ಮೌರ್ಯ ಮನೆತನದ ಸ್ಥಾಪಕರು ಯಾರು ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ. ಮೌರ್ಯ ಅಂದ ತಕ್ಷಣವಾಗಿ ನಮಗೆ ಚಂದ್ರಗುಪ್ತ ಮೌರ್ಯ ನೆನಪಿಗೆ ಬರಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಈ ಮೌರ್ಯ ಮನೆತನದ ಸ್ಥಾಪಕರಾಗಿದ್ದಾರೆ. ಈ ಮೌರ್ಯ ಮನೆತನದ ಸ್ಥಾಪಕರಾಗಿರ್ತಕ್ಕಂತಹ ಚಂದ್ರಗುಪ್ತ ಮೌರ್ಯ ಅವರು, ಅವ್ರಿಗೊಬ್ಬರು ಗುರು ಇದ್ದರು, ಭದ್ರಬಾಹು ಅಂತೇಳ್ಬಿಟ್ಟು. ಆ ಭದ್ರಬಾಹು ಅಂತಕ್ಕಂತಹ ತನ್ನ ಗುರುವಿನೊಂದಿಗೆ ಇವರು ಶ್ರಾವಣ ಬೆಳಗೊಳಕ್ಕೆ ಬಂದು ಇಲ್ಲಿ ಸಲ್ಲೇಖನ ವೃತ್ತವನ್ನು ಕೈಗೊಳ್ಳುತ್ತಾರೆ. ಸಲ್ಲೇಖನ ವೃತ್ತ ಅಂದರೆ ಅಮರಣಾಂತರವಾಗಿರ್ತಕ್ಕಂಥ ಉಪವಾಸ, ಅಮರಣ ಸಾಯೋ ತನಕ ಉಪವಾಸ ಇರತಕ್ಕಂಥ ಒಂದು ವ್ರತ ಅದು. ಆ ಒಂದು ವ್ರತವನ್ನು ಕೈಗೊಳ್ಳುತ್ತಾನೆ ಚಂದ್ರಗುಪ್ತ ಮೌರ್ಯ. ಆ ವ್ರತ ಕೈಗೊಂಡು ಮರಣವನ್ನು ಹೊಂದುತ್ತಾರೆ.
ಈ ಮೌರ್ಯರ ಒಂದು ರಾಜಧಾನಿ ಅಂತ ಹೇಳಿದ್ರೆ ಸುವರ್ಣಗಿರಿ. ಮೌರ್ಯರ ರಾಜಧಾನಿ, ದಕ್ಷಿಣದ ರಾಜಧಾನಿ ಯಾವುದಪ್ಪ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತದೆ ಸುವರ್ಣಗಿರಿ ಅಂತ ಹೇಳ್ಬಿಟ್ಟು. ಆ ಸುವರ್ಣಗಿರಿಯಲ್ಲಿ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡ್ಬಿಟ್ಟು ಏನು ಮಾಡ್ತಾರೆ, ಆಳ್ವಿಕೆಯನ್ನು ಇವರು ನಡೆಸ್ತಾ ಹೋಗ್ತಾರೆ ಅಂತಕ್ಕಂಥದ್ದಾಗಿ. ಹಾಗಾದರೆ ಈ ಒಂದು ಮೌರ್ಯರ ಕಾಲದಲ್ಲಿ ಕರ್ನಾಟಕದಲ್ಲಿ ಲಭ್ಯ ಇರತಕ್ಕಂಥ ಒಂದಷ್ಟು ಶಾಸನಗಳು ಅಂತ ಹೇಳಿದ್ರೆ ಸನ್ನತಿ ಶಾಸನ ಅಂತೇಳಿದೆ, ಮಸ್ಕಿ ಶಾಸನ ಇದೆ, ಗವಿಮಠ ಶಾಸನ ಇದೆ, ಪಾಲ್ಕಿಗುಂಡ ಶಾಸನ ಅಂತೇಳಿದೆ, ಉದಯಗೋಳ್ ಶಾಸನ ಅಂತೇಳಿದೆ, ನಿಟ್ಟೂರು ಶಾಸನ ಇದೆ, ಬ್ರಹ್ಮಗಿರಿ ಶಾಸನ ಇದೆ, ಜಟ್ಟಿಂಗ ರಾಮೇಶ್ವರ ಶಾಸನ ಇದೆ, ಸಿದ್ದಾಪುರ ಶಾಸನ ಅಂತೇಳಿದೆ. ಇದರಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಶಾಸನ, ನಾವು ನೆನ್ಪಿಟ್ಕೊಳ್ಳೇಬೇಕಾಗಿರ್ತಕ್ಕಂಥ ಶಾಸನ ಅಂತಂದರೆ ಮಸ್ಕಿ ಶಾಸನ. ಮಸ್ಕಿ ಶಾಸನ ನಾವು ನೆನ್ಪಿಟ್ಕೊಳ್ಬೋದು. ಮತ್ತು ಗವಿಮಠ ಶಾಸನ, ಮಸ್ಕಿ ಶಾಸನ, ಗವಿಮಠ ಶಾಸನ, ಬ್ರಹ್ಮಗಿರಿ ಶಾಸನ, ಸಿದ್ದಾಪುರ ಶಾಸನ, ಈ ನಾಲ್ಕು ಶಾಸನಗಳನ್ನು ನೆನ್ಪಿಡ್ಕೊ. ಯಾವುದು? ಒಂದು ಮಸ್ಕಿ ಶಾಸನ. ಮಸ್ಕಿ ಅಂದ ತಕ್ಷಣ ನಿಮಗೆ ಗೊತ್ತಿರಬೇಕು, ಅದು ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮಸ್ಕಿ ಶಾಸನ. ಅದು ಬಿಟ್ಟರೆ ಗವಿಮಠ. ಗವಿಮಠ ನಿಮಗೆ ಗೊತ್ತಿದ್ದದ್ದು ಕೊಪ್ಪಳದಲ್ಲಿದೆ ಅಲ್ವಾ? ಕೊಪ್ಪಳದಲ್ಲಿರ್ತಕ್ಕಂಥ ಗವಿಮಠದಲ್ಲೂ ಕೂಡ ಏನು ಸಿಕ್ಕಿದೆ ಅಂತ ಹೇಳಿದ್ರೆ ಇವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಶಾಸನ ಲಭ್ಯ ಆಗಿದೆ. ಇನ್ನು ಬ್ರಹ್ಮಗಿರಿ ಶಾಸನ, ಬ್ರಹ್ಮಗಿರಿ ಅಂದರೆ ಚಿತ್ರದುರ್ಗದಲ್ಲಿ ಬರ್ತದೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಬ್ರಹ್ಮಗಿರಿ. ಹಾಗಾಗಿ ಅದೇ ಹೆಸರನ್ನು ಕೊಟ್ಟಿದ್ದಾರೆ ಬ್ರಹ್ಮಗಿರಿ ಶಾಸನ. ಆಮೇಲೆ ಸಿದ್ದಾಪುರ ಶಾಸನ, ಇದು ಚಿತ್ರದುರ್ಗದಲ್ಲಿ ಬರ್ತಕ್ಕಂಥ ಸಿದ್ದಾಪುರದಲ್ಲಿ ಇದೆ. ಈ ನಾಲ್ಕು ಶಾಸನಗಳು ಪ್ರಮುಖವಾಗಿರ್ತಕ್ಕಂಥ ಶಾಸನಗಳು. ಯಾವುದು? ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ರಾಯಚೂರು ಜಿಲ್ಲೆಯ ಮಸ್ಕಿನಲ್ಲಿ ಸಿಕ್ಕಂತಹ ಮಸ್ಕಿ ಶಾಸನ, ಅದೇ ರೀತಿಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಸಿಕ್ಕಿರ್ತಕ್ಕಂತಹ, ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಗವಿಮಠದಲ್ಲಿ ಸಿಕ್ಕಿರ್ತಕ್ಕಂತಹ ಈ ಗವಿಮಠ ಶಾಸನ, ಅದೇ ರೀತಿಯಾಗಿ ಚಿತ್ರದುರ್ಗದಲ್ಲಿ ಬರ್ತಕ್ಕಂತಹ ಸಿದ್ದಾಪುರ ಮತ್ತು ಬ್ರಹ್ಮಗಿರಿ, ಸಿದ್ದಾಪುರ ಶಾಸನ, ಬ್ರಹ್ಮಗಿರಿ ಶಾಸನ, ಇವುಗಳನ್ನು ನಾವು ನೆನ್ಪಿಟ್ಕೊಳ್ಬೇಕಾಗ್ತದೆ ಅಂತೇಳ್ಬಿಟ್ಟು. ಇದು ಮೌರ್ಯರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ವೈಚಾರಿಕತೆ. ಇದನ್ನು ಸ್ವಲ್ಪ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕಾಗ್ತದೆ. ಈ ಮೌರ್ಯರ ನಂತರ ಕರ್ನಾಟಕವನ್ನು ಆಳಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಶಾತವಾಹನರು. ನೋಡಿ, ಮೌರ್ಯರು ಕ್ರಿಸ್ತಪೂರ್ವ 323ರಿಂದ ಹಿಡಿದು 187ರ ತನಕ ಆಳ್ವಿಕೆ ಮಾಡ್ತಾರೆ. ಶಾತವಾಹನರು ಇದೇ ಕರ್ನಾಟಕವನ್ನು ಕ್ರಿಸ್ತಪೂರ್ವ 230ರಿಂದ 220ರ ತನಕ, ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತಶಕ 220ರ ತನಕ ಈ ಶಾತವಾಹನರು ಏನು ಮಾಡ್ತಾರೆ ಅಂದರೆ ಕರ್ನಾಟಕವನ್ನು ಆಳ್ತಾರೆ. ಇವರು ಕರ್ನಾಟಕವನ್ನು ಆಳ್ತಕ್ಕಂಥ ಒಂದು ಸಂದರ್ಭ ಇದೆಯಲ್ಲ, ಅವರ ಮೂಲ ಪುರುಷ ಸಿಮುಖ. ಸಿಮುಖನಿಂದ ಈ ಒಂದು ಶಾತವಾಹನರು ಕರ್ನಾಟಕವನ್ನು ಆಳ್ತಾರೆ. ಈ ಶಾತವಾಹನರ ಮೂಲ ಪುರುಷ ಯಾರು? ಬಹಳಷ್ಟು ಪ್ರಶ್ನೆಗಳಲ್ಲಿ, ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಶಾತವಾಹನರ ಮೂಲ ಪುರುಷ ಯಾರಂದರೆ ಸಿಮುಖ ಆಗಿದ್ದಾನೆ. ಮೌರ್ಯರ ಸಾಮ್ರಾಜ್ಯ ಸ್ಥಾಪಕ ಯಾರು ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಆಗಿರ್ತಾನೆ.
ಈ ಶಾತವಾಹನರು ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತ ಶಕ 220ರ ತನಕ ಆಳ್ವಿಕೆಯನ್ನು ಮಾಡ್ತಾರೆ. ಇವನು ಮೌರ್ಯರ ಸಾಮಂತ. ಯಾರು ಅಂತಂದರೆ ಈ ಸಿಮುಖ ಮೌರ್ಯರ ಸಾಮಂತನೇ ಆಗಿದ್ದರು. ಆಂಧ್ರದ ರಾಜಪಾಲನಾಗಿರ್ತಾನೆ. ಆಂಧ್ರ ಪ್ರದೇಶ ಏನು ನೋಡ್ತಾ ಇದೀವಲ್ಲ ನಾವಿವತ್ತು, ಅದೇ ಆಂಧ್ರ ಪ್ರದೇಶದ ರಾಜಪಾಲನಾಗಿರ್ತಕ್ಕಂಥ ಸಿಮುಖ ಮೌರ್ಯರ ಸಾಮಂತನಾಗಿದ್ದು ಕರ್ನಾಟಕವನ್ನು ಶಾತವಾಹನರ ನಂತರ ಆಳ್ವಿಕೆಯನ್ನು ಮಾಡ್ತಾನೆ. ನಾನಾಗಡ ಅಂತಕ್ಕಂಥ ಒಂದು ಶಾಸನ ಇದೆ. ಈ ಸಿಮುಖನ ಬಗ್ಗೆ ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಕ್ಕಂತಹ ಒಂದು ಶಾಸನ ಅಂತಂದರೆ ನಾನಾಗಡ ಶಾಸನ. ಸಿಮುಖನ ನಾನಾ ವಿಚಾರಗಳನ್ನು ತೋರಿಸ್ತಕ್ಕಂತಹ, ತಿಳಿಪಡಿಸ್ತಕ್ಕಂತಹ ಒಂದು ಶಾಸನ ನಾನಾಗಡ ಶಾಸನ ಅಂತೇಳ್ಬಿಟ್ಟು. ಅವನಿಗೆ ರಾಜಾದಿರಾಜ ಸಿಮುಖ ರಾಜ ಅನ್ನುವಂತಹ ಒಂದು ಬಿರುದು ಕೂಡ ಇತ್ತು. ನೋಡಿ, ರಾಜಾದಿರಾಜ ಸಿಮುಖ ರಾಜ ಅನ್ನುವಂಥ ಬಿರುದನ್ನು ಕೂಡ ಹೊಂದಿರತಕ್ಕಂತಹ ಒಬ್ಬ ಶಾತವಾಹನರ ದೊರೆ ಯಾರು ಅಂತ ಹೇಳಿದ್ರೆ ಸಿಮುಖ. ಆಂಧ್ರ ಪ್ರದೇಶದ ರಾಜ್ಯಪಾಲನಾಗಿರ್ತಕ್ಕಂಥವನು. ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತ ಶಕ 220ರ ತನಕ ಈ ಒಂದು ಕರ್ನಾಟಕವನ್ನು ಆಳಿರ್ತಾರೆ ಇವರು. ಈ ಶಾತವಾಹನರು ಪ್ರತಿಷ್ಠಾನ ಅನ್ನುವಂತಹ ಒಂದು ಪ್ರದೇಶವನ್ನು, ಅಂದರೆ ಮಹಾರಾಷ್ಟ್ರದಲ್ಲಿ ಬರ್ತದೆ ಇದು. ಮಹಾರಾಷ್ಟ್ರದಲ್ಲಿ ಏನು ಗೋದಾವರಿ ನದಿ ಬರ್ತದಲ್ಲ, ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥ ಗೋದಾವರಿ ನದಿ ತೀರದ ಮೇಲೆ ನಾವೇನು ನೋಡ್ಬೋದಾಗಿದೆ ಅಂತಂದರೆ ಪ್ರತಿಷ್ಠಾನ ಅನ್ನುವಂಥ ಒಂದು ಪ್ರದೇಶವನ್ನು ನೋಡ್ತಾ ಇದ್ದೀವಿ. ಆ ಪ್ರತಿಷ್ಠಾನವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಳ್ತಾರೆ. ಪ್ರತಿಷ್ಠಾನ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು, ಗೋದಾವರಿ ನದಿ ದಂಡೆಯ ಮೇಲೆ ಬರ್ತದೆ. ಗೋದಾವರಿ ನದಿಯಲ್ಲಿ ಬರ್ತದೆ ಅಂದರೆ ಮಹಾರಾಷ್ಟ್ರದಲ್ಲಿ ಬರ್ತದೆ. ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥ ಗೋದಾವರಿ ನದಿ ದಂಡೆ ಮೇಲಿರ್ತಕ್ಕಂಥ ಪ್ರತಿಷ್ಠಾನ ಅಂತಕ್ಕಂಥದ್ದನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಶಾತವಾಹನರು ಕರ್ನಾಟಕವನ್ನು ಆಳ್ತಾರೆ. ಅವರು ಎರಡನೇ ರಾಜಧಾನಿ ಇನ್ನೊಂದಿದೆ, ಶ್ರೀ ಕಾಕುಳಂ ಅಂತಕ್ಕಂತಹದ್ದು. ಈ ಪ್ರತಿಷ್ಠಾನದ ಜೊತೆ ಜೊತೆಗೆ ತದನಂತರದ ದಿನಮಾನಗಳಲ್ಲಿ ಶ್ರೀ ಕಾಕುಳಂ ಅನ್ನುವಂಥ ಒಂದು ಪ್ರದೇಶವನ್ನು ತಮ್ಮ ಎರಡನೇ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾರೆ. ನೋಡಿ, ಅವರೆಲ್ಲ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಆಡಳಿತ ಭಾಷೆ ಪ್ರಾಕೃತ. ಇವತ್ತು ಕರ್ನಾಟಕದ ಆಡಳಿತ ಭಾಷೆ ಯಾವುದಾಗಿದೆ ಅಂದರೆ ಕರ್ನಾಟಕ ಯಾವುದು ಕನ್ನಡ ಆಗಿದೆ ಅಲ್ವಾ? ಅದೇ ರೀತಿಯಾಗಿ ಶಾತವಾಹನರಿದ್ದಂಥ ಸಂದರ್ಭದಲ್ಲಿ ಅವರ ಆಡಳಿತ ಭಾಷೆ ಯಾವುದಾಗಿತ್ತು ಅಂದರೆ ಪ್ರಾಕೃತ ಭಾಷೆಯಾಗಿತ್ತು. ಪ್ರಾಕೃತ ಭಾಷೆಯಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದರು. ಈ ಶಾತವಾಹನರನ್ನು ಈ ಆಂಧ್ರ ಬೃಹತ್ತರು ಅಂತಲೂ ಕೂಡ ಕರೀತಾರೆ. ಆಂಧ್ರ ಬೃಹತ್ತರು ಅಂತ ಬಿಟ್ಟು ಕೂಡ ಕರೀತಾರೆ. ಅಂದರೆ ಅವರಲ್ಲಿ ತೆಲುಗುನವರು ಅವರು, ಹೌದಲ್ವಾ? ನಾನು ಮೊದಲೇ ಹೇಳಿದೆ, ಆಂಧ್ರದ ರಾಜಪಾಲನಾಗಿದ್ದಂತಹ ವ್ಯಕ್ತಿ ಯಾರು? ಸಿಮುಖ. ಆಂಧ್ರ ಬೃಹತ್ತರು ಅಂತೇಳ್ಬಿಟ್ಟು ಯಾರಿಗೆ ಕರೀತಾರೆ, ಯಾವ ರಾಜಮನೆತನಕ್ಕೆ ಕರೀತಾರೆ ಅಂತ ಹೇಳಿದ್ರೆ ಶಾತವಾಹನರಿಗೆ ಕರೀತಾರೆ. ಇನ್ನು ಅವರು ಒಂದು ಎಲ್ಲರೂ ಕೂಡ ಲಾಂಛನ ಅಂತೂ ಮಾಡ್ಕೊಳ್ತಾರಲ್ಲ, ಇವರ ಲಾಂಛನ, ಶಾತವಾಹನರ ಲಾಂಛನ ಯಾವುದಾಗಿತ್ತಂದರೆ ವರುಣ. ವರುಣ ಅಂತಂದರೆ ನಿಮಗೆ ಗೊತ್ತಿದೆ, ಮಳೆ ಅಲ್ವಾ? ಸೊ ಮಳೆಯನ್ನು ಕರುಣಿಸ್ತಕ್ಕಂಥ ದೇವತೆ ಈ ಶಾತವಾಹನರ ಲಾಂಛನವಾಗಿತ್ತು. ಯಾರು? ವರುಣ. ಶಾತವಾಹನರ ಲಾಂಛನ ಯಾವುದಪ್ಪ ಅಂತಂದರೆ ವರುಣ ಅನ್ನುವಂಥದ್ದಾಗಿ.
ಅದನ್ನು ಸ್ವಲ್ಪ ನಾವಿಲ್ಲಿ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕಾಗ್ತದೆ ಅಂತೇಳ್ಬಿಟ್ಟು. ಇಲ್ಲಿ ಗೌತಮಿ ಪುತ್ರ ಶಾತಕರ್ಣಿ ನೀವು ಕೇಳಿರ್ಬೋದು. ಈ ಪ್ರಸಿದ್ಧವಾಗಿರ್ತಕ್ಕಂಥ ದೊರೆ ಗೌತಮಿ ಪುತ್ರ ಶಾತಕರ್ಣಿ ಈ ಶಾತವಾಹನರಲ್ಲಿ ಪ್ರಸಿದ್ಧ ದೊರೆಗಳಲ್ಲಿ ಒಬ್ಬನಾಗಿರ್ತಾನೆ. ಇವನಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದರೆ, ಈ ಗೌತಮಿ ಬಾಲಶ್ರೀ ಅಂತೇಳ್ಬಿಟ್ಟು ತಾಯಿ ಹೆಸರು. ಗೌತಮಿ ಬಾಲಶ್ರೀಯ ಮಗನೇ ಯಾರಪ್ಪ ಅಂತಂದರೆ ಗೌತಮಿ ಪುತ್ರ ಶಾತಕರ್ಣಿ ಅಂತೇಳ್ಬಿಟ್ಟು. ಇವನಿಗೆ ಇದ್ದಂಥ ಬಿರುದು ತ್ರೈ ಸಮುದ್ರ ತೋಯ ಪೀತವಾಹನ ಅಂತೇಳ್ಬಿಟ್ಟು, ತ್ರೈ ಸಮುದ್ರ ತೋಯ ಪೀತ ವಾಹನ ಅನ್ನುವಂತಹ ಒಂದು ಬಿರುದನ್ನು ಶಾತವಾಹನರಲ್ಲಿ ಯಾವ ದೊರೆ ಪಡ್ಕೊಂಡಿದ್ದ ಅಂತೇಳಿದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಅವರ ತಾಯಿ ಹೆಸರೇನು? ಗೌತಮಿ ಬಾಲಶ್ರೀ. ಅಂದರೆ ಗೌತಮಿ ಬಾಲಶ್ರೀಯ ಮಗನಾಗಿರ್ತಕ್ಕಂಥ ಗೌತಮಿ ಪುತ್ರ ಶಾತಕರ್ಣಿ ಒಂದು ಬಿರುದನ್ನು ಹೊಂದಿದ್ದ, ಅದೇ ತ್ರೈ ಸಮುದ್ರ ತೋಯಪೀತ ವಾಹನ ನೆನ್ಪಿಟ್ಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲ, ಏಕ ಬ್ರಾಹ್ಮಣ ಮತ್ತು ರಾಜಾದಿರಾಜ ಅಂತಲೂ ಕೂಡ ಇತ್ತು. ಆದರೆ ಸಿಮುಖನಿಗಿದ್ದಿದ್ದು ಯಾವುದು? ರಾಜಾದಿರಾಜ, ಸಿಮುಖರಾಜ ಅನ್ನುವಂಥ ಒಂದು ಬಿರುದನ್ನು ಸಿಮುಖ ಹೊಂದಿರ್ತಾನೆ. ನಾನಾಗಡ ಶಾಸನ ಅವನಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಮಾಹಿತಿಯನ್ನು ಒದಗಿಸಿಕೊಡುತ್ತೆ ಅಂತ ಬಿಟ್ಟು ನಾವು ನೋಡ್ತಾ ಹೋಗಿದ್ವಿ. ಇನ್ನು ಈ ಗೌತಮಿ ಬಾಲಶ್ರೀ ಅಂತ ಏನು ಹೇಳಿದ್ನಲ್ಲ, ಯಾರು? ಗೌತಮಿ ಪುತ್ರ ಶಾತಕರ್ಣಿಯ ತಾಯಿ. ಆ ಗೌತಮಿ ಬಾಲಶ್ರೀ ನಾಸಿಕ್ ಶಾಸನವನ್ನು, ನಾಸಿಕ್ ಅನ್ನುವಂಥ ಒಂದು ಶಾಸನವನ್ನು ಅವರು ಹೊರಡಿಸ್ತಾರೆ. ನಾಸಿಕ್ ಶಾಸನ, ಎರಡು ಶಾಸನ ನೋಡಿದ್ವಿ ಈಗ, ನಾನಾಗಡ ಶಾಸನ ಮತ್ತು ನಾಸಿಕ್ ಶಾಸನ ಅಂತ ಹೇಳ್ಬಿಟ್ಟಲ್ವಾ. ನಾನಾಗಡ ಶಾಸನ ಅಂತಕ್ಕಂಥದ್ದು ಸಿಮುಖನ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕೊಡುತ್ತದೆ. ಇನ್ನು ನಾಸಿಕ್ ಶಾಸನವನ್ನು ಹೊರಡಿಸಿದವರು ಯಾರಪ್ಪ ಅಂದರೆ ಗೌತಮಿ ಬಾಲಶ್ರೀ. ಇನ್ನು ಶಾತವಾಹನರ ಕೊನೆಯ ದೊರೆ, ಮೊದಲನೆಯವರು ಯಾರಪ್ಪ ಅಂದರೆ ಸಿಮುಖ, ಕೊನೆಯವರು ಯಾರಪ್ಪ ಅಂದರೆ ಯಜ್ಞಶ್ರೀ ಶಾತಕರ್ಣಿ. ಯಜ್ಞಶ್ರೀ ಶಾತಕರ್ಣಿ ನೆನ್ಪಿಟ್ಕೊಳ್ಬೇಕಾಗ್ತದೆ. ಇನ್ನು ಶಾತವಾಹನರು ಕೂಡ ವ್ಯಾಪಾರ ಕೇಂದ್ರವನ್ನು ಹೊಂದಿದ್ರು. ಅದರಲ್ಲಿ ಪ್ರಮುಖವಾಗಿ ಹತ್ತಿ ವ್ಯಾಪಾರ ಕೇಂದ್ರ ಅರಿಕೆ ಮೇಡುನಲ್ಲಿ ಬರ್ತದೆ. ಅರಿಕೆ ಮೇಡು ಏನು ಅಂತಂದರೆ ಶಾತವಾಹನರ ಹತ್ತಿಯ ಒಂದು ವ್ಯಾಪಾರ ಕೇಂದ್ರ ಅದಾಗಿತ್ತು ಅಂತೇಳಿ. ಪ್ರಮುಖವಾಗಿ ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಬೇಕಾಗ್ತದೆ, ಇವರು ಹೊರಡಿಸಿರ್ತಕ್ಕಂಥ ನಾಣ್ಯಗಳು, ಇವರು ಏನು ನಾಣ್ಯಗಳನ್ನು ಹೊರಡಿಸಿದ್ರಲ್ಲ, ಸುವರ್ಣ ಅನ್ನುವಂಥ ನಾಣ್ಯಗಳನ್ನು ಹೊರಡಿಸ್ತಾರೆ, ಪಣ ಅಂತಕ್ಕಂಥ ನಾಣ್ಯಗಳನ್ನು ಹೊರಡಿಸ್ತಾರೆ, ದಿನಾರ ಮತ್ತು ಕರ್ಷಪಣ ಮತ್ತು ಕುಶಣಕ ಅನ್ನುವಂತಹ ನಾಣ್ಯಗಳನ್ನು ಇವರು ಹೊರಡಿಸ್ತಾರೆ. ಸುವರ್ಣ, ಪಣ, ದಿನಾರ, ಕರ್ಷಪಣ ಮತ್ತು ಕುಶಣಕ ನೆನ್ಪಿಟ್ಕೊಳ್ಬೇಕು. ಸುವರ್ಣ, ಪಣ, ದಿನಾರ, ಸುವರ್ಣ, ಪಣ, ದಿನಾರ, ಕರ್ಷಪಣ ಮತ್ತು ಕುಶಣಕ ಅನ್ನುವಂತಹ ನಾಣ್ಯಗಳನ್ನು ಯಾರು ಹೊರಡಿಸ್ತಾರೆ ಅಂತ ಹೇಳಿದ್ರೆ ಇದೇ ಶಾತವಾಹನರು ಹೊರಡಿಸ್ತಾರೆ. ಕ್ರಿಸ್ತ ಪೂರ್ವ 220ರಿಂದ ಹಿಡಿದು, ಸಾರಿ, ಕ್ರಿಸ್ತಪೂರ್ವ 230ರಿಂದ ಕ್ರಿಸ್ತ ಶಕ 220ರ ತನಕ ಕರ್ನಾಟಕವನ್ನು ಆಳಿರ್ತಕ್ಕಂತಹ ರಾಜಮನೆತನ.
ಪ್ರತಿಷ್ಠಾನವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾರೆ. ಗೋದಾವರಿ ನದಿ ತೀರದ ಮೇಲೆ ಬರ್ತಕ್ಕಂತಹದ್ದು ಅಲ್ವಾ? ಇಷ್ಟು ವಿಚಾರಗಳನ್ನು ನಾವಿಲ್ಲಿ ತಿಳ್ಕೊಂಡಿದ್ದೀವಿ. ಮತ್ತು ಇವರಲ್ಲಿ ಬರ್ತಕ್ಕಂತಹ ನೀವು ಭಾಳ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು, ಇವರ ಆರಾಧನಾ ದೇವತೆಗಳು ಯಾರು, ಇವರು ಯಾರನ್ನು ಪೂಜಿಸ್ತಾ ಇದ್ರು ಅಂತ ಹೇಳಿದರೆ, ಯಾರು ಶಾತವಾಹನರು ಯಾರನ್ನು ಪೂಜಿಸ್ತಾ ಇದ್ದರು ಅಂತಂದರೆ ಶಿವ, ವಿಷ್ಣು ಮತ್ತು ನಾಗ, ಈ ದೇವತೆಗಳನ್ನು ಪೂಜೆ ಮಾಡ್ತಾಯಿದ್ರು. ಶಿವನ ಆರಾಧಕರಾಗಿದ್ದರು, ವಿಷ್ಣುವಿನ ಆರಾಧಕರಾಗಿದ್ದರು ಮತ್ತು ನಾಗನ ಆರಾಧಕರು ಈ ಶಾತವಾಹನರಾಗಿದ್ದರು. ಶಾತವಾಹನರು ಅಂದ ತಕ್ಷಣವಾಗಿ ಯಾರನ್ನ ನೆನಪು ಮಾಡ್ತಾಯಿದ್ರು? ಶಿವ, ವಿಷ್ಣು ಮತ್ತು ನಾಗನನ್ನು ನೆನಪು ಮಾಡ್ತಾಯಿದ್ರು. ಇವರೇನು ಸಾಮಾನ್ಯದವರಲ್ಲ ಶಾತವಾಹನರು. ಯಾಕೆ ಅಂತಂದರೆ ತಮ್ಮ ವ್ಯಾಪಾರ ಸಂಬಂಧವನ್ನು ಗ್ರೀಕ್ ಮತ್ತು ರೋಮ್ ದೇಶಗಳೊಂದಿಗೂ ಕೂಡ ಹೊಂದಿದ್ರು. ಶಾತವಾಹನರು ಗ್ರೀಕ್ ಮತ್ತು ರೋಮ್ ದೇಶಗಳೊಂದಿಗೆ ತಮ್ಮ ವ್ಯಾಪಾರ ಸಂಬಂಧವನ್ನು ಹೊಂದಿದ್ರು. ಅರಿಕೆಮೇಡನ್ನು ತಮ್ಮ ಹತ್ತಿ ವ್ಯಾಪಾರ ಕೇಂದ್ರವನ್ನಾಗಿ ಮಾಡ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ನಾವಿಲ್ಲಿ ನೋಡ್ತಾ ಇದ್ವಿ, ಹೌದಲ್ವಾ? ಇಲ್ಲಿ ಶಾತವಾಹನರ ಆಡಳಿತನೂ ಕೂಡ ಹೆಂಗಿತ್ತು ಅಂತಂದರೆ, ಇವರಲ್ಲಿ ಹಣಕಾಸು ಅಧಿಕಾರ, ಇವತ್ತು ನಾವು ಹಣಕಾಸು ಮಂತ್ರಿ ಅಂತ ಹೇಳ್ಬಿಟ್ಟು ಅವ್ರ ಕೈಗೆ ಕೊಟ್ಬಿಡ್ತೀವಿ, ಹೌದಲ್ವಾ? ಹಣಕಾಸು ಮಂತ್ರಿ ಅಂತ ಹೇಳ್ಬಿಟ್ಟು ಮಾಡಿಬಿಡ್ತೀವಿ. ಅವ್ರಿಗೆ ಏನು ಮಾಡ್ತೀವಿ ಅಂದರೆ ಅಧಿಕಾರವನ್ನು ಕೊಟ್ಬಿಡ್ತೀವಿ. ಹಣಕಾಸು ಮಂತ್ರಿ ಏನಾಗಿರ್ತಾರೆ? ಅವರು ನುಂಗಣ್ಣುಗಳಾಗಿರ್ತಾರೆ, ಬರೀ ನುಂಗ ಕೆಲಸ ಮಾಡ್ತಾರೆ. ಆದರೆ ಶಾತವಾಹನರ ಕಾಲದಲ್ಲಿ ಹಣಕಾಸು ಅಧಿಕಾರಿಗಳು ಹಿರಣ್ಯಕ ಅನ್ನುವಂಥ ಹೆಸರನ್ನು ಪಡ್ಕೊಂಡಿದ್ರು. ಶಾತವಾಹನರ ಆಡಳಿತದಲ್ಲಿ ಹಣಕಾಸು ಅಧಿಕಾರಿಯನ್ನು ಏನಂತ ಕರೀತಾ ಇದ್ರು ಅಂದರೆ ಹಿರಣ್ಯಕ. ಹಿರಣ್ಯಕ ಅಂದರೆ ಹಣಕಾಸು ಅಧಿಕಾರಿ ಶಾತವಾಹನರ ಇದರೊಳಗೆ. ಯಾವ್ಯಾವ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿದ್ವವು? ಗ್ರೀಕ್ ಮತ್ತು ರೋಮ್ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿದ್ವು. ನೀವು ಪದೇ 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 ಕೇಳಿಸ್ಕೊಳ್ಬೇಕು. ಇದನ್ನು ಆಡಿಯೋ ರೂಪದಲ್ಲಾದರೂ ನೀವು ಪದೇ ಪದೇ ಕೇಳಿಸ್ಕೊಳ್ಬೇಕು, ಆಗ ನೆನಪಿಡ್ಲಿಕ್ಕೆ ಸಾಧ್ಯವಾಗ್ತದೆ. ಇವರ ಕಾಲದಲ್ಲಿ ಅಮರಾವತಿ ಸ್ತೂಪಗಳು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಅದಿರಲಿ, ಭಾಳ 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 ಪ್ರಮುಖವಾಗಿ ನೆನಪಿಡಬೇಕಾಗಿರ್ತಕ್ಕಂಥ ಮತ್ತೊಂದು ಅಂಶ ಅಂದರೆ ಏನಪ್ಪ ಅಂತಂದರೆ ಈ ಕೃತಿಗಳು ನಾಲ್ಕು. ಅದರಲ್ಲಿ ಪ್ರಮುಖವಾಗಿ ಎರಡು ಕೃತಿಗಳನ್ನು ನೀವು ನೆನಪಿಟ್ಕೊಳ್ಬೇಕು. ಒಂದು ಗಾಥ ಸಪ್ತಶತಿ, ಇನ್ನೊಂದು ಬೃಹತ್ ಕಥಾ. ಹಾಲ ಅಂತೇಳಿದ್ದ ಈ ಶಾತವಾಹನರಲ್ಲಿ ಒಬ್ಬ ವಿದ್ವಾಂಸ ಹಾಲ ಅಂತೇಳಿದ್ದ. ಹಾಲ ಬರೆದಿರ್ತಕ್ಕಂಥ ಕೃತಿ ಯಾವುದಪ್ಪ ಅಂದರೆ ಗಾಥಾ ಸಪ್ತಶತಿ. ಗಾಥಾ ಸಪ್ತಶತಿ ಎನ್ನುವಂತಹ ಒಂದು ಗ್ರಂಥವನ್ನು, ಕೃತಿಯನ್ನು ಬರೀತಾನೆ. ಇನ್ನು ಗುಣಾಢ್ಯ ಬೃಹತ್ ಕಥಾ ಬರೀತಾನೆ, ಬಹಳ ಫೇಮಸ್ ಆಗಿರ್ತಕ್ಕಂಥವು. ಸರ್ವವರ್ಮ ಅಂತಲೂ ಕೂಡ ಇವನಲ್ಲಿದ್ದ. ಸರ್ವವರ್ಮ ಅಂದ ತಕ್ಷಣವಾಗಿ ನೀವು ಕದಂಬರೊಂದಿಗೆ ನೀವು ಟಚ್ ಮಾಡ್ಕೊಳ್ಳೋಂಗಿಲ್ಲ, ಯಾಕಂದರೆ ಕದಂಬರಲ್ಲೆಲ್ಲ ವರ್ಮಗಳು ಅಂತ ಬರ್ತಾರೆ, ಹೌದಲ್ವ? ಅವರೆಲ್ಲ ಇವರು ಸರ್ವವರ್ಮ ಅಂತ ಹೇಳ್ಬಿಟ್ಟು ಶಾತವಾಹನರಲ್ಲೂ ಕೂಡ ಇದ್ದ. ಅವನು ಕಾತಂತ್ರ ವ್ಯಾಕರಣವನ್ನು ಬರೀತಾನೆ. ಕಾತಂತ್ರ ವ್ಯಾಕರಣವನ್ನು ಸರ್ವವರ್ಮ ಬರೀತಾನೆ. ಕ್ಷೇಮೇಂದ್ರ ಅಂತ ಒಬ್ಬ ಇದ್ದ, ಅವನು ಕಥಾ ಸರಿತ್ಸಾಗರವನ್ನು ಬರೀತಾನೆ. ಕ್ಷೇಮೇಂದ್ರ ಕಥಾ ಸರಿತ್ಸಾಗರವನ್ನು ಬರೀತಾನೆ ಕ್ಷೇಮೇಂದ್ರ. ನೆನ್ಪಿಡ್ಬೇಕಾಗಿರ್ತಕ್ಕಂಥದ್ದು ಹಾಲನ ಗಾಥಾ ಸಪ್ತಶತಿ ಮತ್ತು ಗುಣಾಢ್ಯನ ಬೃಹತ್ ಕಥಾ, ಇವೆರಡನ್ನ ನೆನ್ಪಿಟ್ಕೊಳ್ಳಿ, ಭಾಳಷ್ಟು ಬಾರಿ ಪ್ರಶ್ನೆಗಳಲ್ಲಿ ಕೇಳಿದರೆ. ಇನ್ನು ಈ ಶಾತವಾಹನರು ಅಂತೇಳ್ಬಿಟ್ಟು ನಾವು ಏನು ನೋಡಿದ್ವಲ್ಲ, ಇವರ ಆಸ್ಥಾನದ ಕವಿ ಮತ್ತು ಜೈನ ಗುರು ಕುಂದಾಚಾರ್ಯನಾಗಿದ್ದರು. ಈತ ಬರೆದ ಸಮಯಾಸಾರ ಅನ್ನುವಂಥ ಕೃತಿಯನ್ನು ಬರೀತಾರೆ. ಇವರು ಗುರು, ಆಸ್ಥಾನ ಕವಿ ಮತ್ತು ಜೈನ ಗುರು. ಅವರು ಏನು ಮಾಡ್ತಾರೆ? ಸಮಯಾಸಾರ ಅಂತ ಕೃತಿಯನ್ನು ಬರೀತಾರೆ. ಅದು ಅಷ್ಟಾಗಿ ಅದಕ್ಕೆ ಒತ್ತು ಕೂಡ ಅವಶ್ಯಕತೆ ಇಲ್ಲ. ಇನ್ನು ಶಾತವಾಹನರ ಚಿತ್ರಕಲೆಗಳು ಇದಾವಲ್ಲ, ನಾವು ಅಜಂತದಲ್ಲಿ ನೋಡ್ಬೋದಾಗಿದೆ, ನಾಸಿಕ್ನಲ್ಲಿ ನೋಡ್ಬೋದಾಗಿದೆ, ಕಾರ್ಲೆನಲ್ಲಿ, ಮಥುರಾ ಮತ್ತು ಅಮರಾವತಿಗಳಲ್ಲಿ ಶಾತವಾಹನರ ಚಿತ್ರಕಲೆಗಳನ್ನು ಇವತ್ತಿಗೂ ಕೂಡ ಜೀವಂತವಾಗಿರ್ತಕ್ಕಂಥ ಚಿತ್ರಕಲೆಗಳನ್ನು ನಾವು ನೋಡ್ಬೋದಾಗಿದೆ. ಶಾತವಾಹನರ ಚಿತ್ರಕಲೆಗಳನ್ನು ಇಂದಿಗೂ ನಾವು ಎಲ್ಲಿ ಕಾಣ್ಬೋದಾಗಿದೆ ಅಂತ ಹೇಳಿದ್ರೆ ಅಜಂತ, ನಾಸಿಕ್, ಕಾರ್ಲೆ. ಅಜಂತದಲ್ಲಿ ನೋಡ್ಬೋದು, ನಾಸಿಕಲ್ಲಿ ನೋಡ್ಬೋದು, ಕಾರ್ಲೆಯಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲ, ಮಥುರಾ ಮತ್ತು ಅಮರಾವತಿಗಳಲ್ಲೂ ಕೂಡ ನಾವು ನೋಡ್ಬೋದಾಗಿದೆ. ಶಾತವಾಹನರಿಗೆ ಸಂಬಂಧಪಟ್ಟಂಥ ಇಷ್ಟು ಮಾಹಿತಿ ಸಾಕಾಗ್ತದೆ. ಮುಂದಿನ ವಿಡಿಯೋದಲ್ಲಿ ಮುಂದಿರತಕ್ಕಂಥ ರಾಜಮನೆತನಗಳ ಬಗ್ಗೆ ಸುದೀರ್ಘವಾದಂಥ ಅಧ್ಯಯನವನ್ನು ಮಾಡೋಣ. ಆದರೆ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಸಮಯ ಭಾಳ ಕಡಿಮೆ ಇರೋದ್ರಿಂದ. ಧನ್ಯವಾದಗಳು.